ಮನುಷ್ಯ ಅಂತ ಖ್ಯಾತಿ ಪಡೆದಿರುವಂತ ಭೀಮಣ್ಣ ಖಂಡ್ರೆಯವರ ಹೆಸರಿನಲ್ಲಿ ಅವರ ಸುಪುತ್ರರು ಈ ರಾಜ್ಯದ ಅರಣ್ಯ ಪರಿಸರ ಹಾಗೂ ಜೀವಶಾಸ್ತ್ರ ಸಚಿವರು ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಈಶ್ವರ್ ಖಂಡ್ರೆ ಅವರು ತಮ್ಮ ತಂದೆಯ ಹೆಸರಿನಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಅದಕ್ಕೆ ಮೂರು ಲಕ್ಷ ರೂಪಾಯಿ ದತ್ತಿ ನಿಧಿ ಸಮರ್ಪಣಾ ಸಮರ್ಪಣೆಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದಾರೆ. ಜೊತೆಗೆ ಇವತ್ತು ಮೂರನೇ ಅವಧಿಗೆ ರಾಜ್ಯಾಧ್ಯಕ್ಷರಾಗಿ.
ಕಾರ್ಯದರ್ಶಿಗಳಾದಂತಹ ಮಾನ್ಯ ಲೋಕೇಶ್ ರವರೇ, ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿ ನೂತನವಾಗಿ ಆಯ್ಕೆಯಾದಂತಹ ಆತ್ಮೀಯರಾದ ಆನಂದ ದೇವಪ್ಪರವರೇ, ವೇದಿಕೆ ಮೇಲೆ ಆಸೀನರಾದಂತಹ ಮಾನ್ಯ ಬಾಬು ವಾಲಿ ಅವರೇ, ಮಲ್ಲಿಕಾರ್ಜುನ್ ಪರಿಹಾರ್ ಅವರೇ, ಬಸವರಾಜ್ ಕಾಮಶೆಟ್ಟಿ ಅವರೇ, ಗೌಸುದ್ದೀನ್ ಅವರೇ, ದೀಪಕ್ ವಾಲಿ ಅವರೇ, ಮಲ್ಲಿಕಾರ್ಜುನ್ ಅವರೇ, ನಮ್ಮ ಇನ್ನೋರ್ವ ಸಿದ್ದರಾಮಯ್ಯ ಸ್ವಾಮಿ ಅವರು ಇದ್ದಾರೆ, ಅಲಿಬಾಬಾ ಇದ್ದಾರೆ, ಮತ್ತೆ ಬಾಳಪ್ಪ ಇದ್ದಾರೆ, ಸುಭಾಷ್ ಸ್ವಾಮಿ ಅವರು ಇದ್ದಾರೆ. ಎಲ್ಲ ಬಹಳ ಜನ ಎಲ್ಲ ಮಾಧ್ಯಮದವ್ರು ವಿಜಯ್ ಕುಮಾರ್ ಹಿಡ್ಕೊಂಡು ಆ ಕಡೆಯಿಂದ ಈ ಕಡೆವರೆಗೆ ಅಂತ ಹೇಳ್ತೀನಿ. ಶೆಟ್ಕಾರ್ ಅವರು ಈ ತರ ಎಲ್ಲ ಬಂದಿದ್ದೀರಿ, ಪಾಟೀಲ್ರು ಮತ್ತು ಜಯರಾಜ್ ಬಂದಿದ್ದೀರಿ, ಬಾಲ್ಕಿನವರು ಬಂದಿದ್ದೀರಿ, ಎಲ್ಲ ಮಾಧ್ಯಮದ ಮಿತ್ರರು, ಛಾಯಾಗ್ರಾಹಕರು, ಮಾಧ್ಯಮಕ್ಕೆ ಸಂಬಂಧಪಟ್ಟಂತವರು, ಅಭಿಮಾನಿಗಳು, ಸುಮಾರು ಜನ ಎಲ್ಲ ಇಲ್ಲಿ ಸೇರಿದಿರಿ. ನಿಮ್ಮೆಲ್ಲರಿಗೂ ಇವತ್ತಿನ ಒಂದು ಕಾರ್ಯಕ್ರಮದ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಯೋಗ ಯೋಗ ಇವತ್ತು ನಮ್ಮೆಲ್ಲರಿಗೆ ಆದರ್ಶಪ್ರಾಯರಾದಂತಹ ಸಂವಿಧಾನ ಶಿಲ್ಪಿ ಮಹಾಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಮಹಾಪರಿನಿರ್ವಾಣದ ದಿವಸನೂ ಇದೆ. ಈ ಸಂದರ್ಭದಲ್ಲಿ ನಾನು ಪ್ರಪ್ರಥಮವಾಗಿ ಅವರಿಗೆ ನನ್ನ ನಮನಗಳನ್ನು ಸಲ್ಲಿಸುತ್ತಾ, ಏನಿವತ್ತು ನಾವೇನು ಮಾಧ್ಯಮದ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಧ್ಯಮಕ್ಕೆ ಅಷ್ಟೇ ಮಹತ್ವವನ್ನು ಕೊಟ್ಟಿದ್ರು. ಸ್ವಾತಂತ್ರ್ಯ ಪೂರ್ವದಲ್ಲಿ ದಮತರ ದಮನಿತರ ಧ್ವನಿಯಾಗಿ, ಶೋಷಿತರ ಧ್ವನಿಯಾಗಿ ಸಮಾಜದಲ್ಲಿ ಸಮಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಅನ್ಯಾಯದ ವಿರುದ್ಧ, ಕಂದಾಚಾರದ ವಿರುದ್ಧ ಹೋರಾಟ ಮಾಡುವಂತಹ ಒಂದು ಸಂದರ್ಭದಲ್ಲಿ ಜನಾಭಿಪ್ರಾಯ ರೂಪಿಸಲಿಕ್ಕೆ ಈ ಅವರು ಪ್ರಾರಂಭ ಮಾಡಿದಂತ ಅವರ ಸಂಪಾದಕತ್ವದಲ್ಲಿ ಏನು ಪತ್ರಿಕೆಗಳು ನಡೀತಾ ಇದ್ವು, ಬಹಳ ಅತ್ಯಂತ ಪರಿಣಾಮಕಾರಿಯಾಗಿ ಕೆಲಸ ಮಾಡಿದ್ದಾರೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ಅವರಿಗೆ ಸ್ಮರಿಸುತ್ತಾ ಇವತ್ತು ವಿಶೇಷವಾಗಿ ನಮ್ಮ ಶಿವಾನಂದ ತಗಡೂರವರು ಇಲ್ಲಿಗೆ ಬಂದಿದ್ದಾರೆ. ಶಿವಾನಂದರವ್ರ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ ಬಹಳ ಸುಮಾರು ವರ್ಷದಿಂದ ನೋಡ್ತೇನೆ ಅವರಿಗೆ, ಬಹಳ ಸರಳ ಸಜ್ಜನ ವ್ಯಕ್ತಿ.
ಅಷ್ಟೇ ಇವತ್ತು ಮಾಧ್ಯಮದವರ ಬಗ್ಗೆ, ಇವತ್ತು ಸಮಾಜದ ಬಗ್ಗೆ, ಸಾರ್ವಜನಿಕರ ಬಗ್ಗೆ ಅತ್ಯಂತ ಕಳಕಳಿ ಉಳ್ಳಂತವ್ರು. ಕೋವಿಡ್ ಅಂತ ಮಹಾಮಾರಿ ಬಂದಂತಹ ಸಂದರ್ಭದಲ್ಲಿ ಇಡೀ ಜಗತ್ತು ತತ್ತರಿಸಿ ಹೋಗಿತ್ತು. ಜನ ಆತಂಕದಲ್ಲಿದ್ದರು. ರೆಮ್ಡೆಸಿವಿರ್ ಇದ್ದಿಲ್ಲ, ಆಕ್ಸಿಜನ್ ಇದ್ದಿಲ್ಲ, ಬೆಡ್ ಸಿಗ್ತಾ ಇದ್ದಿಲ್ಲ, ಆಂಬ್ಯುಲೆನ್ಸ್ ಸಿಗ್ತಾ ಇದ್ದಿಲ್ಲ. ಹಾದಿಯಲ್ಲಿ ಬೀದಿಯಲ್ಲಿ ಜನ ಸಾಯ್ತಾ ಇರ್ತಕ್ಕಂಥದ್ದು ನಮ್ಮ ಕಣ್ಣಿಂದ ನಾವು ನೋಡಿದ್ದೇವೆ. ಅಂತ ಸಂದರ್ಭದಲ್ಲಿ ಇವತ್ತು ಅವರೆಲ್ಲ ಸೇರಿ ಏನು ವಿಶೇಷವಾಗಿ ಪತ್ರಕರ್ತರಿಗೆ, ಮಾಧ್ಯಮದವರಿಗೆ, ಈಗಾಗಲೇ ಬಾಬು ಅಲ್ಲಿ ಅವರು ಮಾತಾಡ್ತಾ ಇರ್ತಾ ಹೇಳಿದ್ರು, ಅದೇನ್ ಶಿವಾನಂದ ತಗಡೂರವ್ರು ಏನೇನು ಕೊಡುಗೆ ಇದೆ ಅಂತ ಹೇಳಿ ಇಡೀ ರಾಜ್ಯದಾದ್ಯಂತ ಸುತ್ತಾಡಿದ್ದಾರೆ. ಸರ್ಕಾರಕ್ಕೆ ಹೋಗಿ ಇವತ್ತು ಪ್ರತಿನಿಧಿತ್ವ ಮಾಡಿದ್ದಾರೆ. ಪ್ರತಿನಿಧಿತ್ವ ಮಾಡಿ ಅವರಿಗೆ ಯಾರು ಕೋವಿಡ್ ಅಲ್ಲಿ ಅನೇಕ ಜನ ಮಾಧ್ಯಮದವರು ತಮ್ಮ ಜೀವದ ಹಂಗನ್ನು ತೊರೆದು ಇವತ್ತು ಮಾಧ್ಯಮದ ಮುಖಾಂತರ ಒಂದು ಸೇವೆ ಮಾಡಬೇಕು ಅಂತ ಹೊರಟಂತಹ ಸಂದರ್ಭದಲ್ಲಿ ತಮ್ಮ ಜೀವವನ್ನೇ ಕಳ್ಕೊಂಡಿದ್ದಾರೆ. ಅಂತವ್ರು ಯಾರ್ಯಾರು ಹುತಾತ್ಮರಾಗಿದ್ದಾರೆ ಅಂತವ್ರಿಗೆ ಪರಿಹಾರ ಕೊಡಿಸುವಂಥದ್ದು, ಅವರಿಗೆ ಪತ್ರಕರ್ತರಿಗೆ ರಕ್ಷಣೆ ಕೊಡಿಸುವಂಥದ್ದು, ಅವರಿಗೆ ಭದ್ರತೆ ಕೊಡುವಂಥದ್ದು, ಅವರಿಗೆ ಬಸ್ ಪಾಸ್ ಬಗ್ಗೆ ಈಗಾಗಲೇ ಹೇಳಿದ್ರು. ಇವತ್ತೇನು ಗ್ರಾಮೀಣ ಭಾಗದಲ್ಲಿರುವಂತಹ ಪತ್ರಕರ್ತ ಮಿತ್ರರಿಗೆ ಇವತ್ತು ಫ್ರೀಯಾಗಿ ಪ್ರಯಾಣ ಮಾಡಲಿಕ್ಕೆ ಬಸ್ ಪಾಸ್ ಕೊಡಬೇಕು ಅಂತ ಹೇಳಿ ಏನೋ ಒಂದು ಇವತ್ತು ಪ್ರಾರಂಭ ಆಗಿದೆ. ಅದ್ರ ಜೊತೆಲಿ ಇನ್ನೂ ಅನೇಕ ಅವರ ಆರೋಗ್ಯದ ಬಗ್ಗೆ ಬಹಳಷ್ಟು ಅವರು ಸೇವೆಯನ್ನು ಮಾಡಿದ್ದಾರೆ. ಮತ್ತು ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮ ಭಾಗದಲ್ಲಿ ನಮ್ಮ ಭಾಗದಲ್ಲಿ ನೋಡಿ ಇವತ್ತು ಅವರು ಸುಮಾರು ಸಲ ಬ್ಯಾಂಗ್ಳೂರ್ ಮೈಸೂರು ಭಾಗದಲ್ಲಿ ನಮ್ಮ ಭಾಗದಲ್ಲಿ ಬರೋದೇ ಬಹಳ ಕಷ್ಟ. ಆದ್ರೆ ತಗಡೂರವರು ಮೊನ್ನೆನೂ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಪತ್ರಿಕಾ ದಿನಾಚರಣೆ ಆಚರಿಸ್ತೀವಿ ಅಂತ ಹೇಳಿದ್ದಾಗ ಇಲ್ಲಿಗೆ ಆಗಮಿಸಿದ್ರು. ನಾನು ಬಂದಿದ್ದೆ, ಪ್ರಭಾಕರ್ ಅವರು ಬಂದಿದ್ರು. ಅದೇ ರೀತಿಯಲ್ಲಿ ನಿರಂತರವಾಗಿ ನಮ್ಮ ಸಂಪರ್ಕದಲ್ಲೂ ಇರ್ತಾರೆ. ಈಗ ಮೊನ್ನೆ ಇಪ್ಪತ್ನಾಲ್ಕು ನವೆಂಬರ್ಗೆ ಬೆಂಗಳೂರಿನಲ್ಲಿ ನೂತನವಾಗಿ ಅವರೇನು ಆಯ್ಕೆಯಾಗಿದ್ದಾರೆ. ಈಗಾಗ ಅವರ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಇತ್ತು. ಪದಗ್ರಹಣ ಕಾರ್ಯಕ್ರಮದ ಉದ್ಘಾಟನೆಗಾಗಿ ನನಗೆ ಆಹ್ವಾನ ಮಾಡಿದ್ರು. ಅದು ಅಲ್ಲಿ ನಾನು ಹೋಗಿದ್ದೆ. ಅಂದ್ರೆ ಅವರಿಗೆ ಈ ಭಾಗದ ಬಗ್ಗೆ ಬಹಳ ಕಳಕಳಿ ಇದೆ. ಹೀಗಾಗಿ ಅವರಿಗೆ ವಿಶೇಷವಾಗಿ ನನ್ನ ಪರವಾಗಿ ಸ್ವಾಗತ ಮಾಡಿ ಮೂರನೇ ಸಲ ಅವರು ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಘಟಕದ ಅಧ್ಯಕ್ಷರಾಗಿದ್ದಕ್ಕಾಗಿ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾರೆ. ಅದೇ ರೀತಿಯಲ್ಲಿ ಇವತ್ತು ಆನಂದ ದೇವಪ್ಪ ಸಹಿತ ಸುಮಾರು ವರ್ಷದಿಂದ ಒಬ್ಬ ಯುವಕ ಮುಖಂಡನಾಗಿ ಅತ್ಯಂತ ಕ್ರಿಯಾಶೀಲ ಒಬ್ಬ ಸಮಾಜದಲ್ಲಿ ಕೆಲಸ ಮಾಡಿ ಎಲ್ಲರ ಜೊತೆಯಲ್ಲಿ ಅತ್ಯಂತ ಉತ್ತಮವಾದಂತಹ ಒಂದು ಬಾಂಧವ್ಯವನ್ನು ಇಟ್ಕೊಂಡು, ಮಾಧ್ಯಮದ ಬಗ್ಗೆನೂ ಹೆಚ್ಚಿನ ಒಂದು ಕಳಕಳಿಯನ್ನು ಇಟ್ಕೊಂಡು ನಮ್ಮ ಜಿಲ್ಲೆ, ನಮ್ಮ ಭಾಗ, ನಮ್ಮ ರಾಜ್ಯ ಅಭಿವೃದ್ಧಿ ಆಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಹಗಲಿರುಳು ಶ್ರಮ ಮಾಡ್ತಾ ಹೇಳಿದ್ರು. ಬಹಳ ತಾಳ್ಮೆ ತಾಳ್ಮೆ ಬಹಳ ಅತ್ಯಂತ ಮಹತ್ವದಾದಂಥದ್ದು ಅಂತ ನಾನು ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಹೀಗಾಗಿ ಅದರಲ್ಲಿ ಇವತ್ತು ವಿಶೇಷವಾಗಿ ನಮ್ಮ ಬೀದರ್ ಜಿಲ್ಲೆ ಒಂದು ಒಳ್ಳೆ ಸಂದೇಶ ಹೋಗಿದೆ. ಇಲ್ಲಿ ಯಾವುದೇ ರೀತಿಯ ಸ್ಪರ್ಧೆ ಆಗಲಿಲ್ಲ, ಚುನಾವಣೆನೂ ಆಗಲಿಲ್ಲ. ಅವಿರೋಧವಾಗಿ ಎಲ್ಲರೂ ಒಮ್ಮತದಿಂದ ತಮ್ಮ ತಮ್ಮ ಅಭಿಪ್ರಾಯ ಭೇದಗಳನ್ನು ಮರೆತು ಒಂದೇ ಒಂದು ನಾಮಪತ್ರ ಹಾಕದೆ ನಮ್ಮ ಆನಂದ್ ದೇವಪ್ಪಗೆ ಇವತ್ತು ನೀವೆಲ್ಲ ಕೂಡಿ ಆಯ್ಕೆ ಮಾಡಿದ್ದಕ್ಕಾಗಿ, ಹಾಗೆ ಇದಕ್ಕಾಗಿ ಬಹಳ ಜನ ಶ್ರಮ ಮಾಡಿದ್ದಾರೆ. ಇವತ್ತು ನೋಡಿದ್ರೆ ಮಾಧ್ಯಮದಲ್ಲಿ ನೀವೇ ಎಲ್ಲ ಕೂಡ ಆಯ್ಕೆ ಮಾಡಿದ್ರೆ, ನಮ್ದು ಯಾರ್ದು ಪಾತ್ರ ಏನಿಲ್ಲ. ಆದ್ರೆ ಇದರಲ್ಲಿ ಇವತ್ತು ಅಪ್ಪರಾಜ್ ಸೌದಿ ಇರ್ಬೋದು, ವಿಜಯ್ ಕುಮಾರ್ ಸೊನ್ನಾರ ಇರ್ಬೋದು, ಬಸವರಾಜ್ ಕಾಮಶೆಟ್ಟಿ ಅವರು ಇರ್ಬೋದು, ದೀಪಕ್ ವಾಲಿ ಅವರು ಇರ್ಬೋದು, ಇಲ್ಲಿರುವಂತ ಮತ್ತು ವಿಶೇಷವಾಗಿ ನಮ್ಮ ಬಾಬು ವಾಲಿ ಬಹಳ ಮುಖಂಡತ್ವವನ್ನು ವಹಿಸಿ ಎಲ್ಲರಿಗೆ ಮನದಟ್ಟು ಮಾಡಿಕೊಟ್ಟು, ಮಲ್ಲಿಕಾರ್ಜುನ ಮತ್ತು ಮಾಳಪ್ಪನು ಇದ್ದಾರೆ, ಎಲ್ಲ ಸಪೋರ್ಟ್ ಮಾಡಿದಿರಿ. ಮತ್ತೆ ಮಲ್ಲಿಕಾರ್ಜುನ್ ಅವರು ಮಾಡಿದ್ದಾರೆ. ಹೀಗಾಗಿ ಎಲ್ಲರಿಗೆ, ಎಲ್ಲಾ ಮಾಧ್ಯಮದ ಮಿತ್ರರಿಗೆ ನನ್ನ ಪರವಾಗಿ ಮತ್ತೊಮ್ಮೆ ಹಾರ್ದಿಕ ಹಾರ್ದಿಕ ಅಭಿನಂದನೆ. ಆನಂದ ದೇವಪ್ಪಗೆ ಏನು ನೀವೆಲ್ಲ ಜವಾಬ್ದಾರಿ ಕೊಟ್ಟಿದ್ದೀರಿ, ಇದೇನು ಅಧಿಕಾರ ಅಲ್ಲ, ಇದು ಒಂದು ಜವಾಬ್ದಾರಿ. ಆ ಜವಾಬ್ದಾರಿ ಸಮರ್ಥವಾಗಿ ನಿಭಾಯಿಸ್ತಾರೆ ಅನ್ನುವಂಥ ಸಂಪೂರ್ಣವಾದಂತಹ ನನಗೆ ವಿಶ್ವಾಸ ಇದೆ. ಮತ್ತೆ ರಾಜ್ಯ ಮಟ್ಟದ ಸಮ್ಮೇಳನ ಕಾರ್ಯಕ್ರಮ ಮಾಡ್ಬೇಕಂತೀರಿ, ಇನ್ನಿತರ ಕಾರ್ಯಕ್ರಮಗಳು ಏನ್ ಮಾಡ್ಬೇಕಂತೀರಿ. ವಿಜಯಕುಮಾರ್ ಸೋನಾರಿ ಒಂದು ಚೀಟಿ ಕೊಟ್ಟಿದ್ದಾರೆ, ಪತ್ರಕರ್ತರಿಗಾಗಿ ಹತ್ತು ಎಕರೆ ಜಮೀನು ನಿವೇಶನ ಕೊಡ್ಲಿಕ್ಕೆ ಘೋಷಣೆ ಮಾಡಿ ಅಂತ ಹೇಳಿ. ಇವತ್ತು ನಾನು ಪ್ರಯತ್ನ ಮಾಡ್ತೇನೆ. ಸರ್ಕಾರದಲ್ಲಿ ಇದ್ದೇನೆ, ಇವತ್ತು ಯಾವ್ದು ನಾವು ಮಾಡ್ತೀವಿ ಅಂದ್ರೆ ಸರ್ಕಾರದಲ್ಲಿ ಆಗದೆ ಅವರು ಖರೀದಿ ಮಾಡ್ಕೊಡ್ಬೇಕಾಗ್ತದೆ. ಅದಕ್ಕೆ ನುಡಿದಂತ ನಡೆ ಈ ಜನ್ಮ ಕಡೆ ಅಂತ ಹೇಳಿ. ಆ ರೀತಿಯಲ್ಲಿ ನಿಮ್ಗೆ ಪತ್ರಕರ್ತರಿಗೆ ನಿಮ್ಮೆಲ್ಲರ ಏನೇನು ಬೇಡಿಕೆಗಳಿದಾವೆ ಎಲ್ಲವನ್ನು ಇವತ್ತು ಪೂರೈಕೆ ಮಾಡಲಿಕ್ಕೆ ಸಾಧ್ಯ ಆದಷ್ಟು ಮಟ್ಟಿಗೆ ನನ್ನ ಕಡೆಯಿಂದ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದಕ್ಕೆ ಆತ್ಮೀಯ ಬಂಧುಗಳೇ, ನಾವೆಲ್ಲ ನೋಡ್ತಾ ಇದ್ವಿ, ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ತನ್ನದೇ ಆದ ಶ್ರೇಷ್ಠವಾದಂತಹ ಒಂದು ಇತಿಹಾಸ ಇದೆ. ಮೈಸೂರು ಕಾರ್ಯನಿರತ ಪತ್ರಕರ್ತರ ಸಂಘ ಅಂತ ಇದ್ದಂತಹ ಸಂದರ್ಭದಲ್ಲಿ ಅನೇಕ ಜನ ಮಹನೀಯರು ಇದು ಪ್ರಾರಂಭ ಆಗಿದ್ದಂಥದ್ದು, ಇದನ್ನು ಸ್ಥಾಪನೆ ಮಾಡಿದಂಥದ್ದು ಡಿ ವಿ ಗುಂಡಪ್ಪನವರು, ಅತ್ಯಂತ ಹಿರಿಯ ದೊಡ್ಡ ಶ್ರೇಷ್ಠ ಸಾಹಿತಿಗಳು. ಅದಾದ್ಮೇಲೆ ಇದರ ಅಧ್ಯಕ್ಷರಾಗಿ ಎಂ ಎಸ್ ಗುರುಪಾಲ್ ಸ್ವಾಮಿ ಅವರು ಸೇವೆ ಮಾಡಿದ್ದಾರೆ. ಇವತ್ತು ನನ್ನ ಜೊತೆಯಲ್ಲಿ ಖಾದ್ರಿ ಶಾಮಣ್ಣನವರು ಅಧ್ಯಕ್ಷರಾಗಿ ಸೇವೆ ಮಾಡಿದ್ದಾರೆ. ಹಾಗೆ ಇವತ್ತು ಜೋಸೆಫ್ ರವರು ಅಲ್ಲ, ಹೋಟೆಲ್ ಜೋಸೆಫ್ ರವರು ಸಹಿತ ಅಧ್ಯಕ್ಷರಾಗಿ ಸೇವೆ ಮಾಡಿದ್ದಾರೆ. ದೊರೆಸ್ವಾಮಿ ಅವರು ಸ್ವಾತಂತ್ರ್ಯ ಸೇನಾನಿಗಳು, ಅವರು ಸಹಿತ ಈ ಒಂದು ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿ ಸೇವೆ ಮಾಡಿ ಭಾರತೀಯ ಕಾರ್ಯನಿರತ ಪತ್ರಕರ್ತರ ಸಂಘದ ಒಂದು ಅಂಗಸಂಸ್ಥೆಯಾಗಿ ಹತ್ತು ಸಾವಿರಕ್ಕಿಂತಲೂ ಹೆಚ್ಚಿನ ಒಂದು ಸದಸ್ಯತ್ವವನ್ನು ಹೊಂದಿದಂತ ಈ ಒಂದು ಕಾರ್ಯನಿರತ ಪತ್ರಕರ್ತರ ಸಂಘ ಬಹಳ ಅತ್ಯುತ್ತಮವಾಗಿ ಕೆಲಸ ಕಾರ್ಯ ಮಾಡ್ತಾ ಇದೆ. ಅದಕ್ಕೆ ಮೂರನೇ ಸಲ ಆಗಿದ್ದು, ಒಂದ್ ಸಲ ಆದ್ರೆ ಕಷ್ಟ, ಎರಡನೇ ಸಲ ಆಗಿ ಮತ್ತು ಮೂರನೇ ಸಲ ಶಿವಾನಂದ ತಗಡೂರವರು ಆಗಿದ್ದಾರೆ ಅಂತ ಹೇಳಿದ್ರೆ ಅವ್ರ ಜನಪ್ರಿಯತೆ, ಅವರ ಸೇವೆ, ಅವರ ಶ್ರಮ ಬೆವರು ಸುರಿಸಿ ಕೆಲಸ ಮಾಡಿದ್ದಾರೆ. ಮಾಧ್ಯಮ ಇಡೀ ಸಮಾಜದಲ್ಲಿ ಪರಿವರ್ತನೆ, ಬದಲಾವಣೆ, ಉನ್ನತ ಒಂದು ಇವತ್ತು ಸಮಾಜ ನಿರ್ಮಾಣ ಮಾಡಲಿಕ್ಕೆ ಬಹಳ ದೊಡ್ಡ ಮಹತ್ತರವಾದಂತ ಒಂದು ಕೊಡುಗೆ ಇದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ನಾವು ನೋಡಿದ್ದೇವೆ, ಮಹಾತ್ಮ ಗಾಂಧೀಜಿಯವರು ಸೇರ್ಕೊಂಡು, ಬಾಲ್ ಗಂಗಾಧರ್ ತಿಲಕ್ ರವರು ಸೇರ್ಕೊಂಡು, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನೇಕ ಜನ ಈ ಮಾಧ್ಯಮದ ಮುಖಾಂತರ ಜನರಲ್ಲಿ ಒಂದು ಜಾಗೃತಿ ಮೂಡಿಸುವಂತದ್ದು, ಅರಿವು ಮೂಡಿಸುವಂತದ್ದು, ಸ್ವಾತಂತ್ರ್ಯದ ಕಿಚ್ಚು ಅವರಲ್ಲಿ ಹೆಚ್ಚಿನ ರೀತಿಯಲ್ಲಿ ಮೂಡಿಸುವಂತಹ ಕೆಲಸ ಕಾರ್ಯ ಇವತ್ತು ಮಾಡಿದ್ದು ನೋಡಿದ್ದೇವೆ. ಸ್ವಾತಂತ್ರ್ಯದ ನಂತರವೂ ಸಹಿತ ಪ್ರಜಾಪ್ರಭುತ್ವ ಉಳಿಬೇಕು ಗಟ್ಟಿಯಾಗಿ ಅಂತ ಹೇಳಿದ್ರೆ ಏನು, ಪ್ರಜಾಪ್ರಭುತ್ವದ ಬುನಾದಿ ಇದಾವೆ, ಇವತ್ತು ಆಧಾರ ಸ್ತಂಭ ಇದ್ದಾವೆ. ಇವತ್ತೇನು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಇವೆಲ್ಲವೂ ಏರುಪೇರುಗಳಾಗಿದ್ದಂತಹ ಸಂದರ್ಭದಲ್ಲಿ ನಾಲ್ಕನೇ ಆಧಾರ ಸ್ತಂಭವಾಗಿ ಮಾಧ್ಯಮ ರಂಗ ಅತ್ಯಂತ ಯಶಸ್ವಿಯಾಗಿ ಪರಿಣಾಮಕಾರಿಯಾಗಿ ಕೆಲಸ ಮಾಡಿದೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅನೇಕ ದೊಡ್ಡ ದೊಡ್ಡ ಹಗರಣಗಳಿರ್ಬೋದು, ಸಮಾಜದಲ್ಲಿರುವಂತಹ ಅನಿಷ್ಟಗಳಿದ್ದಾವ ಇರ್ಬೋದು, ಇವೆಲ್ಲವನ್ನು ನಿವಾರಣೆ ಮಾಡಿ ಸುಧಾರಣೆ ಮಾಡುವಂತ ಕೆಲಸ ಮಾಧ್ಯಮದವರು ಮಾಡಿದ್ದಾರೆ. ಅದು ಮುದ್ರಣ ಮಾಧ್ಯಮ ಇರ್ಬೋದು, ದೃಶ್ಯ ಮಾಧ್ಯಮ ಇರ್ಬೋದು. ಹೀಗಾಗಿ ಮಾಧ್ಯಮದವ್ರ ಮುಂದೆನೂ ಅನೇಕ ಸವಾಲುಗಳಿದ್ದಾವೆ. ಹೇಗೆ ಹೇಗೆ ಆಧುನೀಕರಣ ಆಗಿದ ನಂತರ ಇವತ್ತು ಪತ್ರಕರ್ತರು ಬಹಳ ಜಾಸ್ತಿ ಆಗಿದ್ದಾರೆ, ಮಾಧ್ಯಮ ಸಂಸ್ಥೆಗಳು ಜಾಸ್ತಿ ಆಗಿದ್ದಾವೆ. ಹೀಗಾಗಿ ಸಮಸ್ಯೆಗಳು, ಸವಾಲುಗಳು ಬಹಳ ಜಾಸ್ತಿನೇ ಇದ್ದಾವೆ. ಅನೇಕ ಸಲ ದೂರುಗಳು ಬರ್ತವೆ. ಈ ಮಾಧ್ಯಮದಲ್ಲಿ ಸೇವೆ ಮಾಡ್ತಕ್ಕಂಥ ಪತ್ರಕರ್ತರಿಗೆ ಸರಿಯಾದ ಸಮಯಕ್ಕೆ ಸಂಬಳ ಸಿಗೋದಿಲ್ಲ, ಇವತ್ತು ಭತ್ಯೆ ಸಿಗೋದಿಲ್ಲ, ಸಾರಿಗೆ ವೆಚ್ಚ ಸಿಗೋದಿಲ್ಲ. ಹೀಗಾಗಿ ನೋಡಿ, ಹತ್ತೊಂಬತ್ ನೂರ ಐವತ್ತರಲ್ಲೇ ನಮ್ಮ ಪ್ರಧಾನಮಂತ್ರಿಗಳಾದಂತಹ ಜವಾಹರ್ಲಾಲ್ ನೆಹರೂಜಿಯವರು ಒಂದು ಕಾಯ್ದೆಯನ್ನು ತಂದಿದ್ರು, ವರ್ಕಿಂಗ್ ಜರ್ನಲಿಸ್ಟ್ ಮತ್ತೆ ಯಾರು ನಮ್ಮ ಜರ್ನಲಿಸ್ಟ್ಗೆ ಒಂದು ಆಕ್ಟ್, ಅವರ ಭದ್ರತೆಗಾಗಿ, ಅವರ ಜೀವನ ಭದ್ರತೆ ಇರಬೇಕು, ಆ ರೀತಿಯಲ್ಲಿ ಅವರಿಗೆ ವೇತನ ಆಯೋಗ ಆ, ಇವತ್ತು ರಚನೆ ಮಾಡಿ ಕಾಲ ಕಾಲಕ್ಕೆ ಆ ವೇತನ ಆಯೋಗದ ಶಿಫಾರಸುಗಳನ್ನು ಖಾಸಗಿ ಇದ್ರು ಅದನ್ನು ಅನುಷ್ಠಾನ ಮಾಡಬೇಕು ಅನ್ನುವಂತ ಕೆಲಸ ಇವತ್ತು ದಿವಂಗತ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರೂಜಿ ಅವರು ಮಾಡಿದ್ರು. ಅದು ಮೊನ್ನೆವರೆಗೆ ವೇತನ ಆಯೋಗ ರಚನೆ ಆಗಿ ಇವತ್ತು ಅದರ ಶಿಫಾರಸನ್ನು ಜಾರಿಗೆ ತರುವಂತ ಕೆಲಸ ನಡೀತಾ ಇತ್ತು. ದುರದೃಷ್ಟವಶಾತ್ ಈಗ ಹತ್ತು ವರ್ಷದಿಂದ ಕೇಂದ್ರ ಸರ್ಕಾರ, ಇದು ಕೇಂದ್ರ ಸರ್ಕಾರದ ಜವಾಬ್ದಾರಿ, ಯಾವುದೇ ರೀತಿಯ ವೇತನ ಆಯೋಗ ಅವರು ರಚನೆ ಮಾಡಿಲ್ಲ ಅನ್ನುವಂಥದ್ದು ನನ್ನ ಗಮನಕ್ಕೆ ಇದೆ. ಕರೆಕ್ಟಾ? ಅದಕ್ಕೆ ಪತ್ರಕರ್ತರಿಗೂ ಭದ್ರತೆ, ಅವರಿಗೆ ರಕ್ಷಣೆ ಕೊಡುವಂತ ಕೆಲಸ ಆಗ್ಬೇಕಾಗಿದೆ. ಯಾಕಂದ್ರೆ ನಾವು ನೋಡ್ತಾ ಇದ್ದೀವಿ, ಯುದ್ಧ ನಡೀತಾ ಇರ್ತದೆ, ಕೊಂಬುಗಳು ಏನೇನೋ ನಡೀತಾ ಇರ್ತವೆ. ಅಂತ ಸಮಯದಲ್ಲಿ ಇವತ್ತು ಅವರಿಗೂ ಅಪಾಯ ಇರ್ತದೆ. ಅಪಾಯ ಇದ್ರೂ ಸಹಿತ ತಮ್ಮ ವೃತ್ತಿ, ಪತ್ರಕರ್ತ ವೃತ್ತಿ ವೃತ್ತಿ ಇದೊಂದು ಒಂದು ಸಾಮಾಜಿಕ, ಇದೊಂದು ಪವಿತ್ರವಾದಂತಹ ಒಂದು ವೃತ್ತಿ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗೋದಿಲ್ಲ. ಇದೊಂದು ವ್ಯವಹಾರ ಅಷ್ಟೇ ಅಲ್ಲ, ಇದೊಂದು ಸಾಮಾಜಿಕ ಜವಾಬ್ದಾರಿ, ಹೊಣೆಗಾರಿಕೆ. ಈ ಹೊಣೆಗಾರಿಕೆ ಅತ್ಯಂತ ಬಹಳ ಇವತ್ತು ನಾವು ಪ್ರಾಮಾಣಿಕತೆಯಿಂದ, ನಿಷ್ಠೆಯಿಂದ ಅದನ್ನು ಜಾರಿಗೆ ತರಬೇಕಾಗ್ತದೆ. ಇವತ್ತಿನ ದಿನಮಾನಗಳು ನಾವು ನೋಡ್ತಾ ಇದ್ದೀವಿ, ಇದು ಸಾಮಾಜಿಕ ಜಾಲತಾಣದ ಒಂದು ಕಾಲ ಇದೆ. ಎಲ್ಲರಿಗೂ ಮಾಹಿತಿ ಅಂತ ಬೇಕಾಗಿದೆ, ಮಾಹಿತಿಯ ದಾಹ ಇದೆ. ದಿನ ಬೆಳಿಗ್ಗೆ ಎದ್ರೆ ಈಗ ಹೊಸದಾಗಿ ಇಂಟರ್ನೆಟ್ ಬಂದಿದೆ, ಇವತ್ತೆಲ್ಲರ ಹತ್ರ ಇವತ್ತು ಸ್ಮಾರ್ಟ್ ಫೋನ್ಸ್ ಇದೆ. ಇವತ್ತು ಫೋನಲ್ಲಿ ನಾವು ನೋಡ್ತಾ ಇದ್ದೀವಿ, ಕಾಲ ಹೆಂಗ್ ಬಂದಿದೆ ನೋಡಿ. ಬಹಳ ದೊಡ್ಡ ಗಂಡಾಂತರನೂ ಇದೆ, ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ಈ ಕೃತಕ ಬುದ್ಧಿಮತ್ತೆ ಎ ಐ ಬಂದಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನೇಕ ಚಿತ್ರಗಳು ಕೆಟ್ಟವು ಬರ್ತವೆ, ಚಲೋ ಏನೇನೋ ಬರ್ತಾ ಇರ್ತವೆ. ಆ ಚಿತ್ರಗಳು ಬಂದಂತಹ ಸಂದರ್ಭದಲ್ಲಿ ಸತ್ಯಾಸತ್ಯತೆಯನ್ನು ಅರಿಯದೆ ಇವತ್ತು ನಾವು ಏನಾದ್ರೂ ಮಾಧ್ಯಮದಲ್ಲಿ ಹಾಕಿಬಿಟ್ರೆ ಅವ್ರ ಮೇಲೆ ಏನು ಮಾನಸಿಕವಾಗಿ ಪರಿಣಾಮ ಆಗ್ತದೆ ಅದು ನಾವು ನೋಡ್ಬೇಕಲ್ಲ. ಒಂದು ಸಲ ಗೌರವ ಹೋಯ್ತು ಅಂದ್ರೆ ಮತ್ತೆ ವಾಪಸ್ ಬರುತ್ತಾ? ಆ ಒಂದು ಪರಿವಾರದ ಒಂದು ಅವರ ಸಂಪೂರ್ಣವಂತ ಭವಿಷ್ಯತ್ತಿನ ಜೀವನವೇ ನಾಶ ಮಾಡಿದಂಗೆ ಆಗ್ತದೆ, ನೋವು ಕೊಟ್ಟಂಗೆ ಆಗ್ತದೆ. ಆ ರೀತಿ ಆಗಬಾರದು ಅಂತ ಹೇಳಿದ್ರೆ ಮಾಧ್ಯಮದ ಜವಾಬ್ದಾರಿನೂ ಇದೆ. ಯಾವುದೇ ವರದಿ ಬಂದರೂ ಸತ್ಯಾಸತ್ಯತೆ ನೋಡ್ಬೇಕು. ನಾನು ಮೊದಲು ವರದಿ ಕೊಡ್ಬೇಕ್ರಿ ಅಂತ ಹೇಳಿ ಥರ್ಡ್ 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 ಎಲ್ಲ ಬಂದ್ಬಿಟ್ಟು ಮೊದಲು ರಿಯಾಕ್ಷನ್ ತಗೊಂಡ್ಬಿಟ್ಟು ಯಾರು ಹೇಳ್ತಾರೋ ನಂದು ಫಸ್ಟ್ ಇರಬೇಕು, ಟಿ ಆರ್ ಪಿ ರೇಟ್ ಹೆಚ್ಚಿಗೆ ಆಗ್ಬೇಕು ಅಂತ ಬರೆದು ಬಿಟ್ಬಿಟ್ಟು ಅದು ಸುಳ್ಳು ಅಂತ ಬಂದ್ಬಿಟ್ಟ ಬಹಳ ದೊಡ್ಡ ಅಪರಾಧ ಆಗುತ್ತೆ, ಬಹಳ ದೊಡ್ಡ ಸಮಸ್ಯೆ ಆಗ್ತದೆ. ಕೆಲವೊಂದು ಜನ ಇವತ್ತು ಪೇಡ್ ನ್ಯೂಸ್ ಮಾಡುವಂಥದ್ದು, ಇವತ್ತು ಇವತ್ತು ಸತ್ಯಾಸತ್ಯತೆಯಿಂದ ಕೂಡಿದಂತ ಸುದ್ದಿಗಳಿರ್ಬೇಕು ಅಂದ್ರೆ ಮಾತ್ರ ಸಮಾಜಕ್ಕೆ ಒಳಿತಾಗ್ತದೆ. ಸುಳ್ಳೇ ಸತ್ಯ ಅನ್ನುವಂಥ ರೀತಿಯಲ್ಲಿ ಬಿಂಬಿಸುವಂಥದ್ದು, ಸೆನ್ಸೇಷನಲೈಸ್ ಮಾಡ್ಲಿಕ್ಕೆ ಇವತ್ತು ರೋಚಕತೆ ಒಂದು ಕ್ರಿಯೇಟ್ ಮಾಡ್ಬೇಕಪ್ಪ ಅಂತ ಹೇಳಿ ಸುದ್ದಿಗಳನ್ನು ಬರೆಯುವಂಥದ್ದು, ಇದರಿಂದಲೂ ಸಮಾಜಕ್ಕೆ ಕಂಟಕ ಆಗ್ತದೆ. ಹೀಗಾಗಿ ಕಾಯ್ದೆ ಕಾನೂನಿಂದ ಉಪಯೋಗ ಆಗೋದಿಲ್ಲ. ಮಾಧ್ಯಮದವರು ಸಹಿತ ತಮ್ಮದೇ ಆದಂತಹ ಒಂದು ನೀತಿ ಸಂಹಿತೆ, ತಮ್ಮದೇ ತಮ್ಮದೇ ಆದಂತಹ ಕಟ್ಟುಪಾಡುಗಳು ಏನಿದೆ ಅದನ್ನು ಒಂದು ಸಮಿತಿಯನ್ನು ರಚನೆ ಮಾಡಿಕೊಂಡು ಅದಕ್ಕೆ ಬದ್ಧವಾಗಿ ನಡೆಯುವಂಥದ್ದು. ಯಾರಾದರೂ ಆ ರೀತಿ ಮಾಡಿದ್ರೆ ಅಂಥವರನ್ನು ಮಾಧ್ಯಮದಿಂದ ದೂರಿಟ್ಟುವಂತಹ ಒಂದು ಕೆಲಸವನ್ನು ಮಾಡ್ಕೊಂತ ಹೋಗಿದ್ರೆ, ಮಾಧ್ಯಮದಲ್ಲಿ ಸಹಿತ ಎಲ್ಲಾ ಕ್ಷೇತ್ರಗಳು ಕಲುಷಿತಗೊಂಡಿದ್ದಾವೆ. ಕಲುಷಿತಗೊಂಡಂತಹ ಈ ಒಂದು ವ್ಯವಸ್ಥೆಯಲ್ಲಿ ಮಾಧ್ಯಮಗಳು ಸಹಿತ ಉತ್ತಮವಾದಂತಹ ಒಂದು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿ, ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ ಇವತ್ತಿನ್ನು ಉತ್ತರೋತ್ತರ ಬೆಳೀಲಿ, ಇಡೀ ರಾಜ್ಯಕ್ಕೆ ಮಾದರಿಯಾಗಲಿ, ಒಳ್ಳೆಯ ಸತ್ಯ ಮತ್ತು ಮತ್ತು ನಿರ್ಬಿಡೆ ನಿರ್ಭೀತ ಸುದ್ದಿಗಳನ್ನು ಪ್ರಕಟ ಮಾಡಿ ಇವತ್ತು ಈ ರಾಜ್ಯದ ಜನರ ಅಭ್ಯುದಯಕ್ಕಾಗಿ ತಾವೆಲ್ಲ ಶ್ರಮ ಮಾಡಿ, ಹಾಗೆ ನಿಮ್ಮ ಸಂಘಕ್ಕೆ ಇನ್ನೂ ಒಳ್ಳೇದಾಗ್ಲಿ, ಶುಭ ಆಗ್ಲಿ ಅನ್ನುವಂತ ಒಂದು ಮಾತನ್ನು ಹೇಳಿ, ತಗಡೂರವರಿಗೆ ಮತ್ತೆ ಇವತ್ತು ಲೋಕೇಶ್ ಅವರು ಇದ್ದಾರೆ, ಆನಂದ್ ಅವರು ಇದ್ದಾರೆ, ಅನೇಕ ಪದಾಧಿಕಾರಿಗಳು ತಾವೆಲ್ಲ ಕೂತ್ಕೊಂಡಿದ್ದೀರಿ ವೇದಿಕೆ ಮೇಲೆ. ನಿಮ್ಮೆಲ್ಲರಿಗೆ ಇವತ್ತು ಶುಭಾಶಯಗಳನ್ನು ಹೇಳುತ್ತಾ, ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನನ್ನ ಕಡೆಯಿಂದ ನಿಮ್ಗೆ ಏನು ಸಹಕಾರ ಸಹಯೋಗ ಬೇಕಾಗಿದೆ ಅದು ಯಾವಾಗಲೂ ನಾನು ಮಾಡ್ಲಿಕ್ಕೆ ತಯಾರಿದ್ದೀನಿ ಅನ್ನುವಂಥ ಮಾತನ್ನು ಹೇಳಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಗರಸಭೆಯ ಅಧ್ಯಕ್ಷರಾದ ಗೌಸುದ್ದೀನ್ ಕೂಡ ಅವರಿಗೆ ಸಾಥ್ ನೀಡ್ತಾ ಇದ್ದಾರೆ. ಬೀದರ್ ಜಿಲ್ಲೆಯ ಪತ್ರಕರ್ತರು ಎಲ್ಲರೂ ಸೇರಿ ಬೀದರ್ ಜಿಲ್ಲೆಯ ಸಂಘದ ವತಿಯಿಂದ ಶಿವಾನಂದ ತಗಡೂರವರಿಗೆ ಗೌರವ ಸಮರ್ಪಣೆಯನ್ನ ಮಾಡ್ತಾರೆ. ಅದೇ ರೀತಿ ಲೋಕೇಶ್ ಅವರಿಗೆ ಗೌರವ ಸಮರ್ಪಣೆ.